Kathegochi YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಕತೆಯ ಹೆಸರು ಕರಿ ಕಾಗೆ ಬಿಳಿ ಕಾಗೆಯಾದಾಗ. ಒಂದು ದಿನ ಒಂದು ಕಾಗೆ ನೀರು ಕುಡಿಯಲು ಕೊಳದ ಬಳಿಗೆ ಹೋಯಿತು. ಆ ಕೊಳದಲ್ಲಿ ನೂರಾರು ತಾವರೆ ಹೂಗಳು ಅರಳಿದ್ದವು. ಅವುಗಳ ನಡುವೆ ಸುಂದರವಾದ ಬಿಳಿ ಹಂಸಗಳು ಈಜುತ್ತಿದ್ದವು. ಕಾಗೆಗೆ ಆ ಹಂಸಗಳನ್ನು ಕಂಡು ಅಸೂಯೆಯಾಯಿತು. ತನ್ನ ಪ್ರತಿಬಿಂಬವನ್ನು ಕೊಳದ ನೀರಿನಲ್ಲಿ ನೋಡಿಕೊಂಡಿತು. ತುಂಬ ಅಸಹ್ಯವಾಗಿತ್ತು. ತನ್ನ ರೂಪ ಕಪ್ಪು ಕಪ್ಪು ಕಾಡಿಗೆಯ ಬಣ್ಣ, ಕಣ್ಣು ಅಷ್ಟು ಸುಂದರವಾಗಿಲ್ಲ. ತನಗೆ ದೇವರು ತುಂಬ ಅನ್ಯಾಯ ಮಾಡಿದ್ದಾನೆ ಎಂದು ಅದಕ್ಕೆ ಅನಿಸಿತು. ಅದು ಬಹಳ ಬೇಸರದಿಂದ ಆಕಾಶದಲ್ಲಿ ಹಾರುತ್ತಾ ಹೋಗುತ್ತಿತ್ತು. ಒಂದು ಕಡೆ ಒಬ್ಬ ಬಣ್ಣ ಬಳಿಯುವವನು ಒಂದು ಕಟ್ಟಡಕ್ಕೆ ಬಿಳಿಯ ಬಣ್ಣವನ್ನು ಬಳಿಯುತ್ತಿದ್ದ. ಕಾಗೆ ಅವನ ಬಳಿಗೆ ಹೋಗಿ, ಓ ಬಣ್ಣದ ಅಣ್ಣ, ನಾನು ತುಂಬ ಕಪ್ಪಗಿದ್ದೇನೆ. ನಾನು ಹಂಸದಂತೆ ಬೆಳ್ಳಗಾಗಬೇಕು. ನನಗೆ ಸ್ವಲ್ಪ ಬಿಳಿಯ ಬಣ್ಣವನ್ನು ಬಳಿಯುತ್ತೀಯಾ ಎಂದು ಆಸೆಯಿಂದ ಕೇಳಿತು. ಅದಕ್ಕೆ ಬಣ್ಣ ಬಳಿಯುವವನು, ನಾವು ಎಷ್ಟೇ ಅಲಂಕಾರ ಮಾಡಿಕೊಂಡರೂ ಇನ್ನೊಬ್ಬರಂತೆ ಆಗಲು ಸಾಧ್ಯವಿಲ್ಲ. ದೇವರು ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ರೂಪವನ್ನು ಕೊಟ್ಟಿರುತ್ತಾನೆ. ನಮ್ಮ ರೂಪದಲ್ಲಿ ನಾವು ತೃಪ್ತಿಪಟ್ಟುಕೊಂಡಿರಬೇಕು. ಈಗ ನಿನಗೆ ಬಿಳಿ ಬಣ್ಣ ಬಳಿದರೆ ಅದು ಕೃತಕವಾಗಿಯೂ ವಿಚಿತ್ರವಾಗಿಯೂ ಕಾಣಿಸುತ್ತದೆ ಎಂದು ಅದಕ್ಕೆ ಬುದ್ಧಿ ಹೇಳಿದನು. ಆದರೆ ಕಾಗೆ ಅವನ ಮಾತನ್ನು ಕೇಳಲಿಲ್ಲ. ನೀನು ಏನೇ ಹೇಳು ಬಣ್ಣದಣ್ಣ, ನನಗೆ ಈ ರೂಪ ಇಷ್ಟವಿಲ್ಲ. ದಯವಿಟ್ಟು ನನಗೆ ಬಣ್ಣ ಬಳಿ ಎಂದು ಬೇಡಿಕೊಂಡಿತು. ಬಣ್ಣ ಬಳಿಯುವವನು ತನ್ನ ಬಳಿಯಿದ್ದ ಬಿಳಿಯ ಬಣ್ಣವನ್ನು ಅದಕ್ಕೆ ಬಳಿದ. ಆಗ ಅದು ಸಹಜವಾದ ಪಕ್ಷಿಯಂತೆ ಕಾಣದೆ ವಿಚಿತ್ರವಾಗಿ ಕಾಣಿಸಿತು. ನೋಡಿ ಬಣ್ಣ ಬಳಿಯುವವನು ಮನದಲ್ಲೇ ನಕ್ಕನು. ಕಾಗೆ ಅದಾವುದನ್ನು ಗಮನಿಸದೆ ಸಂತೋಷದಿಂದ ಆಕಾಶದಲ್ಲಿ ಹಾರುತ್ತಾ ತನ್ನ ಹೆಂಡತಿಯ ಬಳಿಗೆ ಹೋಯಿತು. ಅದರ ಹೆಂಡತಿ ಯಾವುದೋ ಅಪರಿಚಿತ ಪಕ್ಷಿ ತನ್ನ ಬಳಿಗೆ ಬಂದಿದೆ ಅಂದುಕೊಂಡು ಅಸಹ್ಯದಿಂದ ಅಲ್ಲಿಂದ ಹಾರಿ ಹೋಯಿತು. ಕಾಗೆ ತನ್ನ ಮರಿಗಳ ಬಳಿಗೆ ಹೋಯಿತು. ಅವು ಅದನ್ನು ನೋಡಿ ಹೆದರಿಕೊಂಡು ದೂರ ಹಾರಿ ಹೋದವು. ಕಾಗೆ ನಿರಾಶೆಯಿಂದ ತನ್ನ ಬಳಗದವರು ಇರುವಲ್ಲಿಗೆ ಹೋಯಿತು. ಕಾಗೆಗಳ ಹಿಂಡು ಅದನ್ನು ನೋಡಿ ಯಾವುದೋ ಆಗಂತುಕ ಪಕ್ಷಿ ತಮಗೆ ತೊಂದರೆ ಕೊಡಲು ಬಂದಿದೆ ಅಂದುಕೊಂಡು ಎಲ್ಲವೂ ಸೇರಿ ಅದನ್ನು ಕೊಕ್ಕಿನಿಂದ ಕುಕ್ಕುತ್ತಾ ಓಡಿಸಿದವು. ಕಾಗೆ ಎಲ್ಲಿಯೂ ನೆಲೆಯಿಲ್ಲದೆ ಇತರ ಪಕ್ಷಿಗಳ ಬಳಿ ತನ್ನ ಕಷ್ಟವನ್ನು ಹೇಳಿಕೊಂಡಿತು. ಯಾವ ಪಕ್ಷಿಯೂ ಅದರ ಮಾತನ್ನು ನಂಬಲಿಲ್ಲ. ಎಲ್ಲವೂ ಅದನ್ನು ಅಪಹಾಸ್ಯ ಮಾಡಿದವು. ಕಾಗೆ ತನ್ನ ತಪ್ಪು ನಿರ್ಧಾರದ ಬಗ್ಗೆ ಮರುಗಿತು. ತನ್ನನ್ನು ಬೇರೆ ರೂಪದಲ್ಲಿ ನೋಡಲು ಯಾವ ಪಕ್ಷಿಯೂ ತಯಾರಿಲ್ಲ. ತಾನು ಮೊದಲಿನಂತೆ ಕಪ್ಪು ಕಾಗೆಯಾಗಿದ್ದರೆ ಚೆನ್ನ ಅಂದುಕೊಂಡು ಪುನಃ ಬಣ್ಣ ಬಳಿಯುವವನ ಹತ್ತಿರ ಹೋಗಿ, ಬಣ್ಣದಣ್ಣ, ನೀನು ಹೇಳಿದ ಮಾತು ನಿಜ. ಈ ರೂಪದಲ್ಲಿ ಯಾರೂ ನನ್ನನ್ನು ಗುರುತಿಸಲಿಲ್ಲ. ಪಕ್ಷಿಲೋಕ ನನ್ನನ್ನು ತಿರಸ್ಕರಿಸಿದವು. ದಯವಿಟ್ಟು ನನ್ನನ್ನು ಮೊದಲಿನಂತೆ ಮಾಡು ಎಂದು ಗೋಳಾಡಿತು. ಬಣ್ಣ ಬಳಿಯುವವನು ಬಣ್ಣವನ್ನು ಅಳಿಸುವ ಎಣ್ಣೆಯನ್ನು ತಂದು ಅದಕ್ಕೆ ಹಾಕಿ ಉಜ್ಜಿದ.
ಆಗ ಅದರ ಬಣ್ಣ ಮತ್ತೆ ಕಪ್ಪಾಯಿತು. ಕಾಗೆ ಅವನಿಗೆ ಕೃತಜ್ಞತೆ ಹೇಳಿ ಕೊಳದ ಬಳಿಗೆ ಹೋಯಿತು. ಈಗ ಅದಕ್ಕೆ ಹಂಸಗಳನ್ನು ಕಂಡು ಅಸೂಯೆಯಾಗಲಿಲ್ಲ. ತನ್ನ ರೂಪವನ್ನು ಕೊಳದ ನೀರಿನಲ್ಲಿ ನೋಡಿಕೊಂಡಿತು. ಕಪ್ಪಗೆ ಮಿರಿಮಿರಿ ಹೊಳೆಯುವ ತನ್ನ ರೂಪವನ್ನು ಕಂಡು ಅದು ಹೆಮ್ಮೆ ಪಟ್ಟುಕೊಂಡಿತು. ಸಂತೋಷದಿಂದ ಕಾ ಕಾ ಎಂದು ಕೂಗಿ ಆಕಾಶದಲ್ಲಿ ಹಾರುತ್ತಾ ತನ್ನ ಹೆಂಡತಿಯ ಬಳಿಗೆ ಹೋಯಿತು. ಅದರ ಹೆಂಡತಿ ಎಂದಿನಂತೆ ಪ್ರೀತಿಯಿಂದ ಗಂಡನನ್ನು ಸ್ವಾಗತಿಸಿತು. ಅದರ ಮರಿಗಳು ಕಾ ಕಾ ಎನ್ನುತ್ತಾ ಅಪ್ಪನ ಬಳಿ ಬಂದವು. ಅದರ ಬಳಗವು ಕಾಕಾ ಎನ್ನುತ್ತಾ ಅಲ್ಲಿಗೆ ಬಂದವು. ಕಾಗೆ ಸಂತೋಷದಿಂದ ತನ್ನವರೊಂದಿಗೆ ಕಾಲ ಕಳೆಯಿತು. ನೀತಿ: ಬಣ್ಣ ಯಾವುದೇ ಇದ್ದರೂ ಅದನ್ನು ನಾವು ಒಪ್ಪಿಕೊಳ್ಳಬೇಕು. ಇಲ್ಲದಿದ್ದರೆ ಕಾಗೆಯಂತೆ ನಾವು ಕಷ್ಟಪಡಬೇಕಾಗುತ್ತದೆ. ಇದು ಕತೆ ನಿಮಗೆ ಇಷ್ಟವಾದಲ್ಲಿ Kathegochi ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಹಾಗೂ ಶೇರ್ ಮಾಡಿ.